ಮಹಾಶಿವರಾತ್ರಿ ದಿನ ಇಪ್ಪತ್ತಾರು ಎರಡು ಎರಡು ಸಾವಿರ ಇಪ್ಪತ್ತು ನಡೆಯುವ ಕಾರ್ಯಕ್ರಮಗಳು ನಡೆಯಲಿವೆ. ಈ ಹಿಂದಿನಂತೆ ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಲೋಪದೋಷ ಬಾರದಂತೆ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಮಹಾಶಿವರಾತ್ರಿಯನ್ನು ನಾವೆಲ್ಲರೂ ಭಕ್ತರೊಂದಿಗೆ ಸೇರಿ ಆಚರಿಸಲಿದ್ದೇವೆ. ಬೆಳಿಗ್ಗೆ ಆರು ಗಂಟೆಗೆ ಭಜನಾ ಕಾರ್ಯಕ್ರಮ ಉದ್ಘಾಟನೆಯಾಗಲಿದೆ. ಅಂದರೆ ಪುಟಾಣಿ ಮಕ್ಕಳಿಂದ ಸುಮಾರು ಐನೂರು ಮಂದಿ ಭಜನಾ ತಂಡ ತಂಡದವರಿಂದ ನಿರಂತರ ಇಪ್ಪತ್ನಾಲ್ಕು ಗಂಟೆ ಕೂಡ ಭಜನೆ ತಂಡ ನಡೆ ಇದರಲ್ಲಿ ಭಾಗವಹಿಸುತ್ತದೆ, ಭಜನೆ ನಡೆಯಲಿದೆ. ಇದಕ್ಕೆ ಫಲಾಹಾರದ ವ್ಯವಸ್ಥೆಯನ್ನು ಕೂಡ ನಮ್ಮ ದೇವಸ್ಥಾನದ ವತಿಯಿಂದ ಮಾಡಲಿದ್ದೇವೆ ಈ ಮಕ್ಕಳು ಭಜನೆ ಮಾಡುವ ಮಕ್ಕಳಿಗೆಲ್ಲ. ಹಾಗೆ ಬೆಳಿಗ್ಗೆ ಏಳು ಮೂವತ್ತರ ನಂತರದ ಏಕಬಿಲ್ವಂ ಶಿವಾರ್ಪಣಂ ಸೇವೆ ಆರಂಭವಾಗ್ತದೆ. ನಂತರ ಶತರುದ್ರಾಭಿಷೇಕ ಹಾಗೂ ಮಹಾರುದ್ರಯಾಗ ಸೇವೆ ಆರಂಭಗೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪೂಜೆ ಬಳಿಕ ಸುಮಾರು ಮೂರುವರೆ ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ನಡೆಯಲಿದೆ. ಇದನ್ನು ಕೂಡ ಈ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಕೂಡ ಒಬ್ಬರು ಭಕ್ತರು ನೀಡಲಿದ್ದಾರೆ. ಹಾಗೆ ರಾತ್ರಿ ಏಳು ಗಂಟೆಯ ನಂತರ ದೀವಟಿಗೆ ಪ್ರಣಾಮ, ದೇವರ ಬಲಿ ಹೊರಟು ಉತ್ಸವ, ಸುತ್ ಉಡುಕೆ ಸುತ್ತು, ಚೆಂಡೆ ಸುತ್ತು, ಅದಾದ ನಂತರ ಕಟ್ಟೆ ಪೂಜೆ, ಅಷ್ಟವದನ ಸೇವೆ, ನಂತರ ಪಲ್ಲಕ್ಕಿ ಉತ್ಸವ, ವಾದ್ಯ, ಭಜನೆ, ಬ್ಯಾಂಡ್ ಸುತ್ತು, ಅದಾದ ನಂತರ ಚಂಡಮಂಡ ಚಂದ್ರಮಂಡಲ, ರಥ, ಕೆರೆ ಉತ್ಸವ ಆದ ನಂತರ ದೇವರು ಒಳಗೆ ಹೋಗುವುದು. ದೇವರು ಒಳಗೋದ ನಂತರ ರಾತ್ರಿ ದೇವರಿಗೆ ಏಕಾದಶ ರುದ್ರಾಭಿಷೇಕ, ರಾತ್ರಿ ಮಹಾಪೂಜೆ ನಂತರ ಭೂತಬಲಿ ನಡೆಯುವುದು. ಹಾಗೆ ಭಕ್ತಾದಿಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಹಾಶಿವರಾತ್ರಿಯ ದಿನ ಮಹಾಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ಭಕ್ತರಲ್ಲಿ ನಾನು ವಿನಂತಿಸುತ್ತಾ, ಹಾಗೆ ಹೂವು ಅಲಂಕಾರ, ವಿದ್ಯುತ್ ದೀಪ ಅಲಂಕಾರ, ಭಜನೆ ಬಗ್ಗೆ ಶಾಮಿಯಾನ, ಧ್ವನಿವರ್ಧಕ, ಸಿಡಿಮದ್ದು ಇದಕ್ಕೆಲ್ಲ ವಸ್ತು ರೂಪದಲ್ಲಿ ಅಥವಾ ಧನ ರೂಪದಲ್ಲಿ ಸಹಾಯ ಮಾಡುವವರು ನಮ್ಮ ಕಚೇರಿಗೆ ಬಂದು ಧನ ಸಹಾಯ ಮಾಡಿ ರಶೀದಿಯನ್ನು ಪಡೆದುಕೊಳ್ಳಬೇಕಾಗಿ ಈ ಮೂಲಕ ಭಕ್ತರಲ್ಲಿ ನಾನು ವಿನಂತಿಸುತ್ತೇನೆ.